ಗಮನಿಸಿ, ಇದೆಲ್ಲ ಮೊದಲು ಅವರು ಆರು ಅಡಿಗೋ ಎಂಟು ಅಡಿಗೋ ಹತ್ತು ಅಡಿಗೋ ಹೆಂಗೆ ಹೆಂಗ್ ಬೇಕು ಹಂಗೆಲ್ಲ ಬಾಳೆ ಹಾಕಿದ್ರು. ಆದ್ರೆ ಇದು ಬಾಳೆ ನಾವು ಹಾಕಿದ್ದಲ್ಲ, ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ ನಮ್ದು ಗುಂಪು ಬಾಳೆ. ನಮ್ಮ ಬಾಳೆ ಒಂದು ಬಾಳೆಯಿಂದ ಒಂದು ಬಾಳೆಗೆ ಹದಿನೆಂಟು ಅಡಿ ಇರಬೇಕು. ಅವ್ರು ಇಲ್ಲಿ ಬಾಳೆ ಹಾಕಿದ್ದಾರೆ. ಇದನ್ನೇ ಈಗ ಅಡ್ಜಸ್ಟ್ ಮಾಡ್ಕೊಂಡು ಇದನ್ನೇ ನೆಕ್ಸ್ಟ್ ಬಂದಿದ್ನೆಲ್ಲ ಇಟ್ಕೊಂಡು ಬಾಕಿ ಇರೋದನ್ನೆಲ್ಲ ಗುಂಪು ಬಾಳೆ ಮಾಡ್ತೀವಿ ನಾವು. ನೋಡಿ, ನಾವು ಹಾಕಿದ್ದು ಗ್ಲೀಸಿಡಿಯಾ. ನೋಡಿ, ಗ್ಲೀಸಿಡಿಯಾ ಎಲ್ಲ ಯಾವ ಹೈಟಿಗೆ ಬಂದಿದೆ ನೋಡಿ. ಇಲ್ಲೆಲ್ಲ ಬಾಳೆ ಇರುವಂಥ ಲೈನ್ಗೆಲ್ಲ ನಾವು ಗ್ಲೀಸಿಡಿಯಾನ ಹಾಕಿದೀವಿ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ನಾವು ಒಂದು ಗಿಡದಲ್ಲಿ ಒಂದು ಒಂದು ಕಾಫಿ ಹಾಕೊಂಡಿದೀವಿ. ಮತ್ತೆ ಹಣ್ಣಿನ ಗಿಡಗಳು, ದಾಳಿಂಬೆ, ಕಾಫಿ, ಹಾಗೆ ಇಲ್ಲಿ ಬೇರೆ ರಾಮಫಲ, ಲಕ್ಷ್ಮಣ ಫಲ, ಹೀಗೆ ಎರಡು ಸಾಲು ಮಧ್ಯದಲ್ಲಿ ಹಾಕೊಂಡಿದೀವಿ. ಇಲ್ಲಿ ನಾವು ಹಾಕಿರುವಂತಹ ನುಗ್ಗೆ ಗಿಡಗಳು ನೋಡಿ, ನರಳು ಇದ್ರೆ ಆಮೇಲೆ ನೀರು ಜಾಸ್ತಿ ಆದ್ರೆ ನುಗ್ಗೆ ಗಿಡ ಅಂತೂ ಬರೋದಿಲ್ಲ. ಅದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನುಗ್ಗೆ ಗಿಡನೂ ಒಂದೇ ಅಂತಲ್ಲ, ಈಗ ಬೇರೆ ಗಿಡಗಳು ಅಷ್ಟೇ. ಇಲ್ಲಿ ನೋಡಿ, ಇಲ್ಲೆಲ್ಲ ನಿಮ್ಗೆ ನಾವು ನುಗ್ಗೆ, ಅಗಸೆ, ಗ್ಲೀಸಿಡಿ ಎಲ್ಲ ಹಾಕಿದೀವಿ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಿಮ್ಗೆ. ಇಲ್ಲೆಲ್ಲ ಗ್ಲೀಸಿಡಿಗೆ ಏನು ತೊಂದರೆ ಇಲ್ಲ. ಗ್ಲೀಸಿಡಿಯಾ ಒಂಥರ ಈ ಒಂದು ತಬ್ಲಿ ಮಗು ಇದ್ದಂಗೆ. ಅದಕ್ಕೊಂದು ಸ್ವಲ್ಪ ಏನೋ ಒಂದು ಆಶ್ರಯ ಸಿಕ್ಬಿಟ್ಟು ಸಾಕು, ಅದ್ರ ಪಾಡಿಗೆ ಅದು ಬರ್ತಾ ಇರ್ತದೆ. ಅದು ನರಳು ಬಿಸಿಲು ಏನು ಲೆಕ್ಕ ಹಾಕೋದಿಲ್ಲ. ನೀರು ಚೆನ್ನಾಗಿ ಕೊಟ್ಟರೆ ಅದೇನು ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಬಿಸಿಲು ಚೆನ್ನಾಗಿರೋದ್ರಿಂದ ಇಲ್ಲಿ ನೋಡ್ಕೊಳ್ಳಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ಬಿಸಿಲು ಎರಡು ಗಿಡದ ಮಧ್ಯದಲ್ಲಿ ನಮ್ಗೆ ಬಿಸಿಲು ಇಲ್ಲಿ ಚೆನ್ನಾಗಿರೋದ್ರಿಂದ ನೋಡಿ, ಅಗಸೆ ನೋಡಿ ಈ ಲೆವೆಲ್ ಬಂದಿದೆ. ಅಗಸೆ ಈ ಲೆವೆಲ್ ಬಂದಿದೆ. ಅದೇ ಇಲ್ಲಿ ಏನಾಗ್ತಂದ್ರೆ ಸ್ವಲ್ಪ ನೀರು ಜಾಸ್ತಿ ಆಗ್ಬಿಟ್ಟು ಸ್ವಲ್ಪ ನರಳು ಜಾಸ್ತಿ ಆದಾಗ ನೋಡಿ, ಬಾಳೆ ಗಿಡ ಎಲ್ಲ ಕವರ್ ಆದಾಗ ಏನಾಗ್ತಂದ್ರೆ ಈ ಅಗಸೆ ನೋಡಿ ಈ ರೀತಿ ಕುಂಠಿತ ಆಗಿದೆ. ಅಲ್ಲಿ ಬಿಸಿಲು ಚೆನ್ನಾಗಿರೋದ್ರಿಂದ ಅಲ್ಲಿ ಬಂದಿದೆ. ಈಗ ಇಲ್ಲಿ ಅಗಸೆ ನೋಡಿ ಎಷ್ಟು ವೀಕ್ ಆಗಿದೆ. ಕೆಲವು ಕಡೆ ಬಿಸಿಲಿರೋ ಕಡೆ ಬಂದಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಬಾಳೆ ಗಿಡ ಈ ತರ ಮುಚ್ಕೊಂಡಾಗ ಏನಾಗ್ತಂದ್ರೆ ಇದಕ್ಕೆ ನರಳಾದಾಗ ಅದ್ರದ್ದು ಬೆಳವಣಿಗೆ ಬಹಳ ಕಡಿಮೆ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ನರಳು ಬಿಡ್ಲಿ ಅಂದ್ಬಿಟ್ಟು ನಾವೇನ್ ಮಾಡಿದೀವಿ, ಸ್ವಲ್ಪ ಬಾಳೆ ಎಲೆಯನ್ನ ಆ ಕಡೆ ಈ ಕಡೆ ಬಂದಿರೋದನ್ನ ನಾವು ಕಟ್ ಮಾಡಿದೀವಿ. ಮೊನ್ನೆ ಯಾರೋ ಬಂದು ಮಾಲೀಕರಿಗೆ ಕೇಳಿದ್ರಂತೆ, ಬಾಳೆ ಎಲೆನೆಲ್ಲ ಈ ತರ ಕಟ್ ಮಾಡಿ ಅಲ್ಲಿ ಮಲ್ಚಿಂಗ್ ಮಾಡ್ತೀರಲ್ಲ, ಆ ನಮಗ್ ಕೊಡಿ, ನಾವು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ. ನೋಡಿ, ಒಂದು ಬಾಳೆ ಎಲೆ ತಗೊಂಡೋದ್ರೆ ಒಬ್ಬ ನಮ್ಗೆ ಒಂದ್ ರೂಪಾಯಿ ಕೊಡ್ಬೋದು. ಬಟ್ ಅದೇ ಬಾಳೆ ಎಲೆ ನಮ್ಮ ಜಮೀನಲ್ಲಿ ಇದ್ರೆ ನಮ್ಗೆ ಮೂರು ರೂಪಾಯಿ ಉಳಿತದೆ. ನಾವು ಒಂದ್ ರೂಪಾಯಿ ಆಸೆಗೆ ಎಷ್ಟೋ ಜನ ಏನ್ ಮಾಡ್ತಾರೆ, ಬಾಳೆ ಎಲೆನೇ ಕೊಟ್ಬಿಡ್ತಾರೆ. ಅದ್ರ ಬದಲು ನಾವು ಅಲ್ಲೇ ನಾವು ಮಲ್ಚಿಂಗ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಬಾಳೆ ಎಲೆನ ಕಟ್ ಮಾಡಿ ನಾವು ಇಲ್ಲಿ ಮಲ್ಚಿಂಗ್ ಮಾಡ್ಕೊಂಡಿದೀವಿ. ಹಾಗೆ ಇಲ್ಲಿ ಇವಾಗ ಈ ಗ್ಲೀಸಿಡಿಯಾಗಂತೂ ಏನು ತೊಂದರೆ ಏನಿಲ್ಲ, ಅದ್ರ ಪಾಡಿಗೆ ಅದು ಆರಾಮಾಗಿರ್ತದೆ. ಹೀಗೆ ಬಾಳೆಹಣ್ಣು ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಕೆಲವೆಲ್ಲ ಬಾಳೆ ಅಲ್ಲಿ ಕೊನೆಯಲ್ಲೇ ಒಂದು ಎರಡು ಹಣ್ಣಾದಾಗ ನಾವು ಅದನ್ನ ಬಳಸ್ಕೊಳ್ಬೋದು. ಹೀಗೆ ಬಿಸಿಲಿಗೂ ಬೇರೆ ಗಿಡಗಳಿಗೂ ಏನು ಸಂಬಂಧ ಅಂದ್ರೆ, ಇಲ್ಲಿ ಪೂರ್ವಕ್ಕೆ ಚೆನ್ನಾಗಿ ಇಲ್ಲಿ ಬಿಸಿಲು ಬೀಳೋದ್ರಿಂದ ಏನಂದ್ರೆ ಗಿಡ ಇದು ಸ್ವಲ್ಪ ಇಲ್ಲಿ ಅಗಸೆ ಇಲ್ಲಿ ಹೈಟ್ ಆಗಿ ಬರ್ತಾ ಇದೆ. ಅದೇ ಎಲ್ಲಿ ನರಳು ಜಾಸ್ತಿ ಆಗ್ತದೋ ಮತ್ತೆ ನೀರಿನ ಅಂಶ ಜಾಸ್ತಿ ಆಗ್ತದೋ ಅಲ್ಲಿ ಏನಾಗ್ತದೆ, ನಮಗೆ ಗಿಡದ ಬೆಳವಣಿಗೆ ಬಹಳ ಕಡಿಮೆ ಆಗ್ತದೆ. ಆ, ಇಲ್ಲಿ ತೋಟ ಆಗಿರೋದ್ರಿಂದ ನಮ್ಮ ಬೇರೆ ತೋಟಗಳಲ್ಲಿ ಕಂಪೇರ್ ಮಾಡ್ದಂಗೆ ನೀವು ಅಗಸೆ ಗ್ಲಿಸಿಡಿಯಾ ಬಹಳ ಜೋರಾಗಿ ಬಂದ್ಬಿಡ್ತದೆ ಅಂತಲ್ಲ, ಇಲ್ಲಿ ನರಳು ವ್ಯತ್ಯಾಸ ಇರೋದ್ರಿಂದ ಮತ್ತೆ ನಾವು ಇಲ್ಲಿ ಹಳೆ ತೋಟವನ್ನ ನಾವು ಇಲ್ಲಿ ಸ್ವಲ್ಪ ರಿಪೇರಿ ಮಾಡೋದ್ರಿಂದ ತುಂಬ ಜನ ಹೇಳ್ಬೋದು ನೀವು ಖಾಲಿ ಜಾಗಕ್ಕೆ ಮಾತ್ರ ಹೋಗ್ತೀರಲ್ಲ ಅಂತ ಅಂದ್ಬಿಟ್ಟು. ಅಂದರೆ ಅವರು ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದಾಗ ನಾವು ಇಲ್ಲಿ ಬಂದು ಅದನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಒಂದು ಕಾಫಿ ಹಾಕಿದ್ದೀವಿ, ಅದ್ರ ಮಧ್ಯದಲ್ಲಿ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನ ನಾವು ಇಲ್ಲಿ ಹಾಕೊಳ್ತಾ ಇದ್ದೀವಿ. ನಮ್ಗೇನಿಲ್ಲ ನೋಡಿ, ಒಂದು ಬಾಳೆ ನಮಗೆ ಏನಿಲ್ಲ, ಯಾವುದೇ ಗೊಬ್ಬರ ಇಲ್ಲದೇ ವಿಷಮುಕ್ತವಾಗಿ ನಮ್ಗೊಂದು ಐದು ಕೆ ಜಿ ಬಂದ್ರೂ ಅದು ಅಮೃತಾನೆ. ಅಷ್ಟು ಒಂದು ನಾವು ಇವತ್ತು ಆಹಾರದ ಬಗ್ಗೆ ಗಮನಿಸ್ತಾ ಇದ್ರೆ ನಮಗೆ ಮುಂದೆ ಆರೋಗ್ಯದಲ್ಲಿ ರೋಗ ರುಜಿನಗಳಲ್ಲಿ ತುಂಬ ಸಮಸ್ಯೆ ಬರ್ತದೆ. ಅದರಿಂದ ನಾನು ಹೇಳೋದು ಎಲ್ಲರಿಗೂ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂದ್ರೆ ನೀವೆಲ್ಲರೂ ಸಿಟಿಯಿಂದ ಹೊರಗಡೆ ಬಂದು ಒಂದು ಎಕರೆ ಎರಡು ಎಕರೆ ಜಮೀನು ತಗೊಂಡು ಒಂದು ಸಣ್ಣದೊಂದು ತೋಟವನ್ನು ನಿರ್ಮಾಣ ಮಾಡ್ಕೊಳ್ಳಿ. ಅಲ್ಲಿ ಬಂದಂಥ ಆಹಾರವನ್ನು ನೀವು ತಿನ್ನಿ. ಆಹಾರವನ್ನು ತಿಂದಾಗ ನಿಮ್ಮ ಆರೋಗ್ಯ ಉಳಿತದೆ. ಆರೋಗ್ಯ ಚೆನ್ನಾಗಿತ್ತು ಅಂದರೆ ಆಯಸ್ಸು ಜಾಸ್ತಿ ಆಗ್ತದೆ. ಇದನ್ನೆಲ್ಲ ನೀವು ಆಗಾಗ, ನಾನು ಯಾಕೆ ಕೆಲವು ಪದಗಳನ್ನ ಆಗಾಗ ಬಳಸ್ತೀನಿ ಅಂದರೆ, ಇವತ್ತು ಎಲ್ಲ ವಿಚಾರದಲ್ಲೂ ರಾಸಾಯನಿಕ ಗೊಬ್ಬರವನ್ನು ಬಳಸಿ, ಅದಕ್ಕೆ ಪ್ರಿಸರ್ವೇಟಿವ್ ಅನ್ನೋದನ್ನು ಇಟ್ಟು, ಆಮೇಲೆ ಅದನ್ನೆಲ್ಲವನ್ನ ಪ್ಲಾಸ್ಟಿಕ್ ಬಳಸಿ, ಏನೇನೋ ಒಂದೊಂದು ತಂತ್ರ ಕುತಂತ್ರದಿಂದ ಆಹಾರವನ್ನು ಕೆಡಿಸಿ ಯಾವ ಮಟ್ಟಕ್ಕೆ ಬಂದರೆ ಕ್ಯಾನ್ಸರ್ ಅನ್ನೋದು ಎಲ್ಲ ಕಡೆ ನೀವು ಒಂದು ಕೆಮ್ಮು, ನೆಗಡಿ, ಜ್ವರ ಅಂದರೆ ಎಷ್ಟು ಪ್ರಚಾರ ಇದ್ದಿತ್ತೋ ಮತ್ತು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವೋ ಆ ರೀತಿ ಆಗೋಗಿದೆ. ಅದಕ್ಕೆಲ್ಲ ತುಂಬ ದುಬಾರಿ ಆಗ್ತದೆ. ನೋಡಿರ್ಬೋದು ನೀವು ಈಗ ಎಲ್ಲ ದೊಡ್ಡ ದೊಡ್ಡ ಫೇಮಸ್ ವ್ಯಕ್ತಿಗಳಿಗೆಲ್ಲ ಬಂದಾಗ ಅವರು ದೇಶ ವಿದೇಶಕ್ಕೆ ಹೋಗಿ ನೂರಾರು ಕೋಟಿ ಖರ್ಚು ಮಾಡಿ ಅವರು ಉಳಿಸ್ಕೊಂಡು ಉಳ್ಕೊಂಡು ಬರ್ತಾರೆ. ಯಾಕೆಂದರೆ ಅವ್ರದ್ದು ದುಡ್ಡಿದೆ. ಬಡವ್ರಿಗೆ ಬಂದ್ರೆ ಏನು ಮಾಡ್ತೀರಿ? ಸಾಮಾನ್ಯ ಜನರಿಗೆ ಬಂದ್ರೆ ಏನು ಮಾಡ್ತೀರಿ? ನೀವು ಹೋಗಿರೋದು ಬೆಂಗಳೂರು ಮೈಸೂರಿಗೆ ದುಡಿಯೋಕೆ ಅಂತೇಳಿ. ಆ ದುಡ್ದು ಇಟ್ಟು ಏನೋ ಅಲ್ಪ ಸ್ವಲ್ಪ ದುಡ್ಡು ಇಟ್ಕೊಳ್ಳೋ ಸಮಯದಲ್ಲಿ ಒಂದು ಎರಡು ಜನರಿಗೆ ಏನಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ಕ್ಯಾನ್ಸರ್ ಬಂತು ಅಂದರೆ ದುಡ್ಡು ಎಷ್ಟು ಖರ್ಚಾಗ್ತದೆ? ಜನ ಹೇಳ್ಬೋದು ಐವತ್ತು ಪರ್ಸೆಂಟ್ ಕಡಿಮೆಯಲ್ಲಿ ಔಷಧಿ, ಈಗ ಐವತ್ತು ಪರ್ಸೆಂಟ್ ದುಡ್ಡು ನಾವು ಕೊಡೋರು ಯಾರು? ಆಮೇಲೆ ಅದ್ರ ಜೊತೆಗೆ B P L card, A P L card ಅಂತೆಲ್ಲ ಇದೆ. ಈಗ ಕಾರ್ಡ್ಗಳೇ ಆಗ್ತಾ ಇಲ್ಲ ನೋಡಿ. ನಾನು ನಗು ಬರ್ತದೆ ಕೆಲವರಿಗೆಲ್ಲ ಹೇಳಿದ್ರೆ. ಲಕ್ಷಾಂತರ ಜನ ಸಾಫ್ಟ್ವೇರ್ಗಳು ತಮ್ಮ ಇಂಟರ್ನೆಟ್ಟಲ್ಲಿ ಕುತ್ಕೊಂಡು ಕೆಲಸ ಮಾಡುವಾಗ ಸರ್ವರ್ ಡೌನ್ ಆಗೋದಿಲ್ಲ. ಅದೇ ತಾಲೂಕಿನಲ್ಲೋ ಜಿಲ್ಲೆಯಲ್ಲೋ ಯಾರೋ ಒಬ್ಬರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ ಅಂತಂದಾಗ ಒಂದು ನೂರ ನೂರೈವತ್ತು ಜನ ಹೋಗಿ ರೈತರು ಕ್ಯೂ ನಿಂತ್ಕೊಂಡಾಗ ಅಥವಾ ಕಾರ್ಡ್ ಮಾಡೋರು ಕ್ಯೂ ನಿಂತ್ಕೊಂಡಾಗ ಸರ್ವರ್ ಡೌನ್ ಅಂದ್ಬಿಟ್ಟು ಅವ್ರಿಗೆ ಬರೋದೇ ಇಲ್ಲ. ತಾಲೂಕು ಆಫೀಸ್ನಲ್ಲಿ ನೀವು ಬೇರೆ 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 ಕಚೇರಿಗಳಲ್ಲಿ ಹೋಗಿ ನೋಡಿ, ಒಂದು ಪಾಣಿ ತಗೊಳ್ಬೇಕು, ಒಂದು ಪಟ್ಟೆ ತಗೊಳ್ಬೇಕು ಅಂತ ಹೇಳಿದ್ರೆ ಜನ ಸ ಗಂಟೆಗಟ್ಟಲೆ ಕ್ಯೂ ನಿಲ್ತಾರೆ, ದಿನಗಟ್ಟಲೆ ಕ್ಯೂ ನಿಲ್ತಾರೆ. ಕೇಳಿದ್ರೆ ಸರ್ವರ್ ಡೌನ್ ಅಂತಾರೆ. ಇದೇನು ವಿಚಿತ್ರ ಇದು? ಇದೇನು ಮಾಡ್ಬೇಕಂತ ಹೊರಟಿದ್ದಾರೆ? ಯಾವುದೇ ಸರ್ಕಾರ ಆಗಿರಲಿ, ಅದು ಯಾವುದೇ ಸರ್ಕಾರ ಅಂತ ನಾನು ಹೇಳೋದಿಲ್ಲ, ಎಲ್ಲ ಸರ್ಕಾರದಲ್ಲೇ ಅಧಿಕಾರಿಗಳು ಬದಲಾಗ್ಕೊಳ್ಬೇಕು. ಅಧಿಕಾರಿಗಳ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳದೇ ಇದ್ರೆ ಮುಂದೆ ಬಹಳ ಕಷ್ಟ ಇದೆ. ಮತ್ತೆ ಒಂದು ದಿನ ಅಲ್ಲ ಒಂದು ದಿನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಂದು ದಿನ ಅಲ್ಲ ಒಂದು ದಿನ ಸರ್ಕಾರಿ ಅಧಿಕಾರಿಗಳನ್ನ ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಇವತ್ತಿನ ವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ ನಿಮ್ಮನ್ನ ಹುಚ್ಚಿ ನಾಯಿನ ಹೊಡೆದಂಗೆ ಹೊಡೆಯುವಂಥ ಕಾಲ ಬಂದ್ಬಿಡ್ತದೆ. ಬಹಳ ಹುಷಾರಾಗಿದೆ. ಅದೇ ರೀತಿ ಖಾಸಗಿ ಕಂಪನಿಯವರು ಕೂಡ ಅಷ್ಟೇ, ನಮ್ಮನ್ನೆಲ್ಲವನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ತಾರೆ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀವಿ. ಈಗ ಸರ್ಕಾರಿ ಅಧಿಕಾರಿಗಳ ಮೇಲೆ, ಈ ಕೃಷಿ ಅಧಿಕಾರಿಗಳ ಮೇಲೆ ಯಾಕೆ ಇಷ್ಟು ಟೆನ್ಷನ್ ತಗೊಳ್ತಾರೆ? ನೀವು ಒಂದ್ಸಲ ಕ ಕಚೇರಿಗೆ ಹೋಗಿ ಬನ್ನಿ, ಯಾರಾದರೂ ನಮ್ಮಲ್ಲಿ ಹೇಳ್ತಾರೆ ನೀವು ಭಯೋತ್ಪಾದಕರಾಗಬೇಕಾದ್ರೆ ನಿಮಗೆ ಯಾವುದೇ ಏನು ತರಬೇತಿ ಅವಶ್ಯಕತೆ ಇಲ್ವಂತೆ. ನೀವು ಭಯೋತ್ಪಾದಕರಾಗಬೇಕು, ನೀವು ಕಾಪಿಸ್ಟರ್ ಆಗಬೇಕು, ನಿಮಗೆ ಬಿ ಪಿ ರೈಸ್ ಆಗಬೇಕಂದ್ರೆ ನಿಮಗೆ ಯಾವ ತರಬೇತಿ ಕೊಡೋದೇನೋ ಅವಶ್ಯಕತೆ ಇಲ್ಲ. ನೀವು ಒಂದಿನ ಯಾವುದಾದ್ರು ಒಂದು ಕಚೇರಿಗೆ, ನೀವು ಯಾವುದಾದ್ರು ಒಂದು ಕಚೇರಿಗೆ, ಸರ್ಕಾರಿ ಕಚೇರಿಗೆ ಹೋಗ್ಬಿಟ್ಟು ಬನ್ನಿ, ಭಯೋತ್ಪಾದಕ ತರಬೇತಿ ನೀವು ತಗೊಳ್ಳೋದೇ ಬೇಡ, ನೀವೇ ಅಲ್ಲಿ ಸೃಷ್ಟಿ ಆಗ್ಬಿಡ್ತೀರಿ. ಅಂದರೆ ಆ ರೀತಿಯ ವಾತಾವರಣ ಕ್ರಿಯೇಟ್ ಮಾಡ್ತಾರೆ. ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ನಾನು ಕೊಡ್ತೀನಿ, ಇದು ಬಹುಶಃ ಎಲ್ಲರಿಗೂ ಸಂಬಂಧಪಡ್ತದೆ. ಮತ್ತೆ ನೀವು ಮೊದಲೇ ನಾನು ಹೇಳಿದ್ದೀನಿ, ಯಾವುದೇ ರಾಜಕೀಯ, ಧರ್ಮ, ಜಾತಿಗೆ ಸೇರಿದವನಲ್ಲ, ನಾವೇನಿದ್ರು ವ್ಯವಸ್ಥೆಯನ್ನ ಸರಿಪಡಿಸಿ ಅನ್ನೋದಕ್ಕೆ ಮಾತ್ರ ನಾವು ಮಾತಾಡ್ತೇವೆ ವಿನಃ ಜನರ ನೋವು ಈ ತರ ಇದೆ ಅನ್ನೋದನ್ನ ನಾವು ಮಾತಾಡ್ತೀವಿ. ಎಲ್ಲರೂ ಮಾತಾಡೋಕ್ಕೂ ಕಷ್ಟ ಆಗ್ತದೆ. ಯಾಕೆಂದ್ರೆ ಕೆಲವರೊಮ್ಮೆ ಕೆಲವೊಮ್ಮೆ ಯಾರಿಗೂ ಮಾತಾಡೋಕೆ ಆಗಲ್ಲ, ಕೆಲವರಿಗೆ ಮಾತಾಡಲಿಕ್ಕೆ ಧ್ವನಿ ಇರಲ್ಲ, ಧ್ವನಿ ಇರೋರು ಮಾತಾಡಲ್ಲ. ಯಾಕೆಂದ್ರೆ ನಾವ್ಯಾಕೆ ನಿಷ್ಠುರ ಆಗೋದು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಸಣ್ಣ ಘಟನೆ ನಿಮ್ಗೆ ಹೇಳ್ತೀನಿ. ಈ ಪಾಣಿಯಲ್ಲಿ ಪಟ್ಟೆಯಲ್ಲಿ ನಿಮ್ಗೆ ರೈತರು ಅಂತ ಒಂದು ನಿಮ್ಗೆ ಒಂದು ನಿಮ್ಮ ಪಾಣಿಯಲ್ಲಿ ನಿಮ್ಮ ಹೆಸರು ಇರ್ತದೆ. ನೀವು ರೈತರು ತಾನೆ? ನೀವು ರೈತರು ಅನ್ನೋದೊಂದು ಸರ್ಟಿಫಿಕೇಟ್ ಬೇಕು. ಎಲ್ಲಿಗೆ ಬೇಕು? ಟ್ಯಾಕ್ಟ್ರಿಗೆ ಬೇಕು. ನಾನು ಒಂದು ಆ ಒಂದು ಎಂಟು ತಿಂಗಳು ಹತ್ತು ತಿಂಗಳು ಹಿಂದೆ ಒಂದು ಎರಡು ಟ್ಯಾಕ್ಟ್ರ್ ತಗೊಂಡೆ, ಅದು ಇನ್ನೂ ರಿಜಿಸ್ಟರ್ ಆಗಿಲ್ಲ. ಯಾಕೆ ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರೆ, ರೈತರು ಅನ್ನೋ ಸರ್ಟಿಫಿಕೇಟ್ ನಮಗೆ ಬೇಕು. ರೈತರು ಅನ್ನೋ ಸರ್ಟಿಫಿಕೇಟ್ ನಮ್ಮ ಹತ್ರ ಇದ್ದರೆ ನಮಗೆ ನಮ್ಮ ಟ್ಯಾಕ್ಟ್ರು ಎಲ್ಲ ಕಡೆನೂ ಅದು ರಿಜಿಸ್ಟರ್ ಆಗ್ತದೆ. ರೈತರು ಅನ್ನೋ ಸರ್ಟಿಫಿಕೇಟ್ ಬೇಕು. ಈಗ ನನ್ನ ಹೆಸರು ಜಮೀನಿದೆ, ನನ್ನ ಹೆಸರು ಜಮೀನಿದೆ, ಆ ಜಮೀನಿನ ಪಾಣಿಯನ್ನು ನೋಡ್ಬಿಟ್ಟು ರೈತರು ಅಂತ ನನಗೆ ಸರ್ಟಿಫಿಕೇಟ್ ಬರ್ಕೊಡೋಕ್ಕಾಗಲ್ವ ಅಧಿಕಾರಿಗೆ? ಯಾರೇ ಆಗಲಿ. ಆಮೇಲೆ ಇನ್ನು ಗ್ರಾಮ ಏನು ಹೇಳ್ತಾರೆ ಅದಕ್ಕೆ, ವಿಲೇಜ್ ಅಕೌಂಟೆಂಟ್, ಗ್ರಾಮ ಒನ್ನು ಅಂತೆಲ್ಲ ಹೇಳ್ತಾರೆ.
ಗ್ರಾಮ.
ಎಲ್ಲ ಸರ್ಕಾರ ಒಂದೊಂದು ಈ ಸ್ಕೀಮ್ಗಳು ತಂದ್ಬಿಟ್ಟಿದೆ, ನೀವು ನೋಡಿರ್ಬೋದು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಕೀಮ್ಗಳು ಭಾಳ ಸುಲಭವಾಗಿದೆ, ಭಾಳ ಸುಲಭವಾಗಿದೆ ಹೇಳಲಿಕ್ಕೆಲ್ಲ ಭಾಳ ಸುಲಭ. ಏನಂದ್ರೆ ಸಬ್ಸಿಡಿ ಕೊಡೋದ್ರಲ್ಲಾಗ್ಲಿ, ಪರಿಹಾರ ಕೊಡೋದಾಗ್ಲಿ ಭಾಳ ಸುಲಭವಾಗಿ ಮಾತಾಡ್ತಾರೆ ಅವರು. ಸೂರು ಒಂದು ಸೌಲಭ್ಯ ನೂರು ಅಂತಾರೆ. ಊರೊಳಗೆಲ್ಲ ಕೇಬಲ್ ಹಾಕೊಂಡು ಹೋಗಿ ಪ್ರತಿ ಊರಲ್ಲೂ ಪಾಣಿ ಪಟ್ಟೆ ತೆಗಿಯೋಕೆ ಅಲ್ಲಿ ಎಲ್ಲಾ ತರದ ದಾಖಲೆಗಳನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅದೇನಾದ್ರು ಯಶಸ್ವಿ ಆಯ್ತಾ? ಅದು ಬಿಡಿ, ಅದು ಸಾಯ್ಲಿ. ನೀವು ರೈತರು ಅನ್ನೋ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ನಾವೇನು ಮಾಡ್ದು? ಅದಕ್ಕೆ ಅವ್ರು ಏನು ಕೇಳ್ತಾರೆ, ನೀವು ನಿಮ್ಮ ಎಲ್ಲ ದಾಖಲೆಗಳನ್ನ ಕೊಡಿ. ಏನು ಕೊಡ್ಬೇಕಪ್ಪ? ನಿಮ್ಮ ಪಾಣಿ ಕೊಡಿ. ಪಾಣಿಯಲ್ಲಿ ನಾನು ನನ್ನ ಹೆಸರು ರೈತ ಅಂತ ಇದ್ಮೇಲೆ, ನನ್ನ ಹೆಸರಲ್ಲಿ ಇದ್ಮೇಲೆ, ಈಗ ತಮ್ಮಯ್ಯ ಅಂತ ಹೇಳೋ ನನ್ನ ಹೆಸರಲ್ಲಿ ಜಮೀನಿದೆ ಅಂದಮೇಲೆ ನಾನು ರೈತ ತಾನೆ. ಇದನ್ನ ನೋಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ವಾ? ಅದಕ್ಕೆ ಅವ್ರ ಅಧಿಕಾರಿಗಳು ಏನು ಕೇಳ್ತಾರೆ, ನೀವು ಪಾಣಿ ತಗೊಂಡು ಬನ್ನಿ, ನೋಟ್ರಿ ಹತ್ರ ಎಫಿಡೇವಿಟ್ ಮಾಡಿಸ್ಕೊಂಡು ಬನ್ನಿ, ಆಮೇಲೆ ನಿಮ್ಮದು ವಂಶಾವಳಿ ತಗೊಂಡು ಬನ್ನಿ, ಆಮೇಲೆ ನೀವು ಕಂದಾಯ ಕಟ್ಟಿರೋ ರಸೀದಿ ತಗೊಂಡು ಬನ್ನಿ. ಇದೆಲ್ಲ ತಗೊಂಡು ಕೊಟ್ಟ ಮೇಲೆ ನಮಗೆ ಮೂವತ್ತು ದಿನ ಟೈಮ್ ತಗೊಳ್ತಾರೆ. ಆ ಮೂವತ್ತು ದಿನ ಟ್ರೈ ತಗೊಂಡು ತಗೊಂಡು ಬಂದು ಎಲ್ಲವನ್ನ ಅವನ ಹತ್ರ ಕೊಟ್ಟು, ಕೊನೆಗೆ ಆ ಅಧಿಕಾರಿಗೆ ಕೊಡಬಾರ್ದಷ್ಟು ಕೊಟ್ಟು, ಅದು ಯಾರು ಅಂತ ನಾನು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಮತ್ತೆ ಅವರು ಈಗ ಎಲ್ಲಿದ್ದಾರೆ ಅಂತಲೂ ನಾನು ಹೇಳ್ತೀನಿ.
ಇದೆಲ್ಲ ನಮಗೆ ಓಡಾಡೋ ಕಷ್ಟ ಆಗ್ತದಲ್ಲ ಅಂದ್ಬಿಟ್ಟು ಅವ್ರು ಕೇಳಿದಷ್ಟು ಕಾಸನ್ನು ಕೊಟ್ಟಿದ್ದೀವಿ. ಕೊಡ್ಬೇಕಾಗಂತ ಸ್ಥಿತಿಯನ್ನು ಕ್ರಿಯೇಟ್ ಮಾಡ್ತಾರೆ ಅವರು. ನಾವು ಲಂಚ ಕೊಡೋದಕ್ಕೆ ವಿರೋಧಿಗಳೇ, ಬಟ್ ಅವರು ದುಡ್ಡು ಕೊಡೋ ಥರದಲ್ಲಿ ವಾತಾವರಣನ ಕ್ರಿಯೇಟ್ ಮಾಡ್ತಾರೆ. ಅದು ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅನ್ನೋದನ್ನ ನಾನು ಅದನ್ನು ಕೂಡ ನಿಮಗೆ ಹೇಳಿದ್ದೀನಿ ಮೊದಲು ಒಂದ್ಸರಿ. ಇನ್ನು ಮುಂದೆ ನಾನು ಕೃಷಿಯ ಜೊತೆಗೆ ಇವರು ಭ್ರಷ್ಟಾಚಾರದ ಎಳೆ ಎಳೆಯನ್ನ, ಇಲಾಖೆಯ ಎಳೆ ಎಳೆಗಳನ್ನು ಬಿಡಿಸಿ ಹೇಳ್ತೀನಿ ಅಂತೇಳಿ ಅದು ಶುರು ಮಾಡ್ತೀನಿ. ಅದು ಆದಷ್ಟು ಬೇಗ ಶುರು ಮಾಡ್ತೀನಿ. ಅದೆಲ್ಲ ಕೊಟ್ಟಾದ್ಮೇಲೆ ಮೂವತ್ತು ದಿನ ಆದ್ಮೇಲೆ ಕೇಳುವಾಗ ಆಯಿತು ಮಾಡಿಕೊಡುವ, ಕಚೇರಿಗೆ ಬನ್ನಿ ಅಂತ ಹೇಳಿದ್ರು ಫೋನ್ ಮಾಡಿ. ಕಚೇರಿಗೆ ಹೋದಾಗ ಎಲ್ಲರ ಕೆಲಸವನ್ನ ಮಾಡ್ತಾ ಇದ್ರು ಬ್ಯುಸಿಯಾಗಿ. ಕೊನೆಗೆ ಏನಪ್ಪ ಅಂತಂದಾಗ ಯಾಕೆ ಬಂದ್ರಿ ಅಂತ ಹೇಳಿ, ಅದೇ ನಂದು ರೈತನ ಸರ್ಟಿಫಿಕೇಟ್ ಬೇಕಲ್ಲಪ್ಪ ಕೊಡು ಅಂದಾಗ, ಹೌದಾ ಅಯ್ಯೋ ಕೊಡ್ತೀನಿ ಅಂತ ಎಷ್ಟು ನೆಗ್ಲೆಕ್ಟಾಗಿ ಮಾತಾಡ್ತಾನೆ ಅಂತ ಹೇಳಿದ್ರೆ ಭಾಳ ನೋವಾಗ್ತದೆ. ನಮ್ದೆಲ್ಲ ಕೆಲಸಗಳನ್ನ ಬಿಟ್ಟು, ಸುತ್ತಾಡೋದನ್ನೆಲ್ಲ ಬಿಟ್ಟು ನಾವು ಹೋಗಿ ಅವ್ರ ಹತ್ರ ನೀನು ಕೂತ್ಕೊಳ್ಬೇಕಂದ್ರೆ ಇದೆಲ್ಲ ಕಷ್ಟ ಕೊಡೋದು ಯಾಕೆ ಅಂತ ಹೇಳಿದ್ರೆ ಅವ್ರು ದುಡ್ಡು ಕೊಟ್ಬಿಟ್ಟು ಹೋಗ್ಲಿ ಅಂತ. ಕೊನೆಗೆ ಆಯ್ತಪ್ಪ ನೀನು ಕೊಡೋಷ್ಟು ಕೊಟ್ಟಿದ್ದೀನಲ್ವಾ, ಇನ್ನು ಉಳಿದಿದ್ದ ಬೇಗ ಕೊಡ್ತೀನಪ್ಪ, ಅದನ್ನ ಕೊಡಿ ಅಂತ ಹೇಳ್ತಾ ಕೇಳ್ದ ಅವನು. ಆಮೇಲೆ ಅವನೇನಾಯ್ತು, ನಾನು ಆಯ್ತು ನೀನು ಮಾಡ್ಕೊಡು, ಮಾಡ್ಕೊಟ್ಟಿದ ತಕ್ಷಣ ಕೊಡ್ತೀನಿ ಅಂತ ಹೇಳಿದೆ. ಲಂಚ ಇನ್ನೇನಿಲ್ಲ ಅಲ್ಲಿ. ಆಯ್ತಪ್ಪ ಕೊಡ್ತೀನಿ, ಅದನ್ನೂ ಒಪ್ಕೊಂಡೆ, ಕೊಡ್ತೀನಿ ಅಪ್ಪ ಅಂತೇಳಿ. ಯಾಕೆಂದ್ರೆ ನನಗೆ ಟ್ಯಾಕ್ಟ್ರಿ ರಿಜಿಸ್ಟರ್ ಆಗ್ಬೇಕಲ್ವಾ. ಸರಿ ಅದಾಯ್ತು. ಅದಾದ್ಮೇಲೆ ನಾನು ಒಂದು ಎಂಟು ದಿನ ಕಳೆದು ಅವ್ನ ಕಚೇರಿಗೆ ಹೋದ್ ನೋಡಿದ್ರೆ ಅವ್ನ ಕಚೇರಿಲಿಲ್ಲ. ಆಮೇಲೆ ಸಂಬಂಧಪಟ್ಟಂತ ಒಬ್ಬ ಅದಕ್ಕಿಂತ ಸಂಬಂಧಪಟ್ಟ ಸ್ವಲ್ಪ ಮೇಲಧಿಕಾರಿಗಳನ್ನ ಕೇಳಿದೆ, ಏನಪ್ಪ ಅವನು ವರ್ಗಾವಣೆ ಆಗೋಗಿದೆ ಅವನಿಗೆ ಅಂತ ಹೇಳಿದ್ರು. ಆಯ್ತು, ಯಾವ ಊರು ವರ್ಗಾವಣೆ ಆಗಿದೆ, ಆಯ್ತು ಅವನೊಂದು ಊರಿಗೆ ವರ್ಗಾವಣೆ ಆಗಿದ್ದಾನೆ, ಅದಿರಲಿ ಅವನ ಮುಂದೆ ಹೇಳ್ತೀನಿ. ಅದಾದ್ಮೇಲೆ ಪುನಃ ಅವ್ರನ್ನೇ ಕೇಳಿದೆ, ಏನ್ ನೋಡಿ ಈ ತರ ಮಾಡಿದಾನಲ್ಲ ಅಂತ ಎಲ್ಲ ದುಡ್ಡು ಇಸ್ಕೊಂಡು ನನ್ನ ದಾಖಲೆ ಎಲ್ಲ ಇಸ್ಕೊಂಡು ನನಗೆ ಕೊಡ್ಬೇಕಾದ್ರೆ, ಇಲ್ಲ ನೀವು ಒಂದು ಕೆಲಸ ಮಾಡಿ, ನನಗೆ ಅದನ್ನ ತಂದು ಕೊಟ್ಬಿಡಿ, ಬೇಜಾರು ಮಾಡ್ಕೋಬೇಡಿ, ನಾನು ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಏನೇನು ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂತ ಹೇಳಿದ್ರೆ, ಏನಿಲ್ಲ ನಿಮ್ದು ಒಂದು ಆಧಾರ್ ಕಾರ್ಡು, ಒಂದು ಪಾನ್ ಕಾರ್ಡು, ಮತ್ತೆ ಒಂದು ಪಾಣಿ ತಗೊಂಡು ಬನ್ನಿ ಅಂದ್ರು. ನಾನು ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನನ್ನ ಕೆಲಸದ ಒತ್ತಡದಲ್ಲಿ ಹೋಗ್ಬೇಕಾದ್ರೆ ಒಂದು ಎಂಟು ಹತ್ತು ಹದಿನೈದು ದಿನ ಲೇಟ್ ಆಯಿತು. ನೋಡಿ ಗಾಚಾರದಲ್ಲಿ ಹೆಂಗಿದೆ ಅಂತ ಹೇಳಿ ವಿಧಿ ಆಟ. ನಾನು ಅದೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವನ ಜಾಗದಲ್ಲಿ ಬೇರೆಯವ್ರು ಕೂತಿದ್ದಾರೆ. ಯಾರಪ್ಪ? ಇಲ್ಲ ನಾನು ಈಗ ಇದ್ದೀನಿ ಹೊಸಬ. ಅವರೆಲ್ಲ ಹೋದ್ರು? ಅವರು ಇಂಥ ಊರಿಗೆ ಹೋದ್ರು ಅಂತ ಹೇಳಿದ್ರು. ಹಾಂ ಆಯಿತು. ಆಮೇಲೆ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ, ಅಯ್ಯೋ ನೀವು ಯಾವಾಗ ಬಂದ್ರಾ, ಸರಿ ನಾನು ನಿಮ್ಗೆ ಅವ್ರಿಗೆಲ್ಲ ಹೇಳ್ತೀನಿ, ನೀವೇನು ಮಾಡಿ ಎಫಿಡವಿಟ್ ಮಾಡಿಸಿ, ಆಮೇಲೆ ನಿಮ್ದು ಇದು ಕೊಡಿ, ಆಧಾರ್ ಕಾರ್ಡ್ ಕೊಡಿ, ಆ ಜೆರಾಕ್ಸ್ ಕೊಡಿ, ಈ ಜೆರಾಕ್ಸ್ ಕೊಡಿ ಅಂತೇಳಿ ಎಲ್ಲ ಹೇಳಿ ಪುನಃ ಅಷ್ಟೆಲ್ಲ ಕೊಟ್ಟು ಅವನತ್ರ ಕೊಡ್ಬೇಕಾದ್ರೆ ಇದೆಲ್ಲ ಯಾರು ಸುತ್ತಾಡೋರು ಯಾರು ಇದನ್ನ? ನಮ್ಮ ಪಾಣಿಯಲ್ಲಿ ನಾನೊಬ್ಬ ನನ್ನ ಹೆಸರಿದ್ದು ಅಂದಮೇಲೆ ನಾನು ರೈತ ತಾನೆ, ಅದು ನೋಡಿ ಒಂದು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ವಾ? ಇದನ್ನ ದಯಮಾಡಿ ಕೃಷಿ ಅಧಿಕಾರಿಗಳಾಗ್ಲಿ, ಈಗಿನ ಮುಖ್ಯಮಂತ್ರಿ ಆಗಲಿ, ತಹಸೀಲ್ದಾರ್, Hunsuru ತಹಸೀಲ್ದಾರ್, ಒಂದ್ಸಲ ಬರ್ತೀನಿ ತಹಸೀಲ್ದಾರ್ರೆ, ನಿಮ್ಮ ಕಚೇರಿಗೆ ಬರ್ತೀನಿ ನಾನು, ನಿಮ್ಮ ಕಚೇರಿಲಿ ಏನೇನು ನಡೀತದೆ ಅದೆಲ್ಲ ನಾನು ನಿಮ್ಮ ಮುಂದೆ ನಿಮ್ಮ ಮುಂದ್ಗಡೆ ನಾನು ಕೂತು ಮಾತಾಡ್ತೀನಿ. ಇದನ್ನ ನೀವು ಸರಿಪಡಿಸ್ಕೊಂಡ್ರೆ ಒಳ್ಳೇದು. ಮತ್ತೆ ಅಲ್ಲಿ ಸಂಬಂಧಪಟ್ಟಂಥ ಶಾಸಕರು ಯಾವುದೋ ಪಾಪ ಜಿ ಟಿ ಮಗನ್ನ ಬಾಯಲ್ಲಿ ಜೊಲ್ಲು ಬರದೇ ಇರೋಂಥ ಹುಡುಗನ್ನೆಲ್ಲ ತಗೊಂಡು ಬಂದು ಇವತ್ತು ಎಮ್ ಎಲ್ ಎ ಮಾಡಿದ್ದಾರೆ. ಮಾಡಲಿ, ಅದು ಏನಂತ ಹೇಳಿದ್ರೆ ಅಲ್ಲಿ ಒಂದು ಜಾತಿ ರಾಜಕಾರಣ, ಅದು ಏನೋ ಒಂದು ವ್ಯವಸ್ಥೆ ನಡೀತದೆ, ಏನು ಮಾಡೋಕ್ಕಾಗಲ್ಲ. ಯಾರಿಗೆ ಇವತ್ತು ಹಣ ಇದೆ, ಮಹಾತ್ಮ ಗಾಂಧಿನೇ ಬಂದು ನಿಂತ್ಕೊಂಡ್ರೆ ಇವತ್ತು ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ. ಬೇಕಾದ್ರೆ ಮಹಾತ್ಮ ಗಾಂಧಿನೇ ಯಾರೋ ಮೊನ್ನೆ ಹೇಳಿದ್ರು ರೂಮ್ ಕೂಡಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಜಿ ಟಿ ಹರೀಶ್ ಗೌಡ್ರಿಗೆ ಹೇಳ್ತಾ ಇದ್ದೀನಿ, ಗೌರವವಾಗಿ ಹೇಳ್ತಾ ಇದ್ದೀನಿ, ನೀವು ಶಾಸಕರು, ತಾಲೂಕಿನಲ್ಲಿ ಯಾವ ಕೆಲಸನೂ ನಡೀತಾ ಇಲ್ಲ. ನೀವು ಏನಾದ್ರೂ ಇದೇ ರೀತಿ ಮುಂದುವರಿತು ಅಂತ ಹೇಳಿದ್ರೆ ನಿಮ್ಮ ತಂದೆ ಹೆಸರಲ್ಲ, ನಿಮ್ಮ ತಾತನ ಹೆಸರು ಹೇಳಿದ್ರು ಇನ್ನು ಮುಂದೆ ಅಲ್ಲಿ ಭಾಳ ಕಷ್ಟ ಇದೆ. ಕಚೇರಿಗಳಲ್ಲಿ ಏನು ನಡೀತಾ ಇದೆ ಅಂತೇಳಿ ಇದೇ ಒಂದು ಸಣ್ಣ ಒಂದು ನಂದೇ ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ. ನಮ್ಮ ಜಮೀನು, ನಾನು ರೈತ ಅಂತೇಳಿ ನನ್ನ ಹೆಸರು ಇರುವಾಗ ನನಗೊಬ್ಬ ರೈತ ಅಂತೇಳಿ ಸರ್ಟಿಫಿಕೇಟ್ ಕೊಡೋಕ್ಕೆ ಒಂದು ವರ್ಷ ಬೇಕಾ? ಇದು ಪ್ರಶ್ನೆ. ಇದು ನಂದೊಬ್ಬಂದೇ ಅಲ್ಲ, ಪ್ರತಿಯೊಬ್ಬ ರೈತರು ಇವತ್ತು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆಮೇಲೆ ಆ ಕಚೇರಿಗಳಲ್ಲಿ ಅಧಿಕಾರಿಗಳು ಯಾವ ರೀತಿ ಹಣ ಸುಲಿಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅದೊಂದೇ ಅಂತಲ್ಲ, ಎಲ್ಲ ಇಲಾಖೆಗಳಲ್ಲೂ ಇದೇ ನಡೀತಾ ಇರೋದು. ಅದು ಸಾಮಾನ್ಯ ಜನ ಒಂದು ಗಾಡಿ ತಗೊಂಡು ರೋಡಲ್ಲಿ ಓಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಪೊಲೀಸ್ನವ್ರು ಎಷ್ಟು ಕೈ ತಡೀತಾರೆ. ಇವತ್ತು ಟ್ರಾಫಿಕ್ ಪೊಲೀಸ್ನವ್ರ ಕೆಲಸ ಏನಪ್ಪ? ಏನು ರೋಡ್ ಕ್ಲಿಯರ್ ಮಾಡಿಕೊಂಡು ಸಂಚಾರನ ಸುಗಮ ಮಾಡಬೇಕು. ಇವ್ರು ಮಾಡೋದು ಇಷ್ಟೇ, ಪ್ರತಿಯೊಬ್ಬನ ಕೈ ತಡಿಯೋದು, ನಿನ್ನ ಹತ್ರ ಅದಿದೆಯಾ ಇದಿದೆಯಾ ಎಲ್ಲ ದಾಖಲೆ ಇದ್ರೂ ಏನಾದರೂ ಕೊಟ್ಬಿಟ್ಟು ಹೋಗು ಅಂತ ಹೇಳುವಂಥ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ. ಒಳ್ಳೆಯವರು ಇದ್ದಾರೆ, ಪರ್ಸೆಂಟೇಜ್ ಭಾಳ ಕಮ್ಮಿ. ನೈಂಟಿ ಏಯ್ಟ್ ಪರ್ಸೆಂಟ್ ಇವತ್ತೇನಾದರೆ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಾಗ್ಬಿಟ್ಟಿದ್ದಾರೆ. ಎಲ್ಲೋ ಒಂದು ಎರಡು ಪರ್ಸೆಂಟ್ ಉಳ್ಕೊಂಡಿದ್ದಾರೆ. ಆ ಎರಡು ಪರ್ಸೆಂಟಿಂದ ಇವತ್ತು ಇಲಾಖೆಯಲ್ಲಿ ಒಂದು ನಾಲ್ಕು, ಒಂದು ಬೆಂಚಿಗೆ ನಾಲ್ಕು ಕಂಬ ಇದ್ದಂಗೆ ಉಳ್ಕೊಂಡಿದೆ. ಇದನ್ನ ಸರಿಪಡಿಸ್ಕೊಳ್ಳೋದ್ರೆ ಮುಂದೆ ಕಷ್ಟ ಇದೆ. ಸಾಮಾನ್ಯ ಜನ ತಮ್ಮ ರೈತರು ಜಮೀನು ಕೆಲಸ ಬಿಟ್ಬಿಟ್ಟು ಬಂದು ನಿಮ್ಮ ರೈತ ಅನ್ನೋ ಸರ್ಟಿಫಿಕೇಟಿಗೆ ಅಥವಾ ಯಾವುದೋ ಒಂದು ಆಧಾರ್ ಕಾರ್ಡ್ಗೆ ಅಥವಾ ರೇಷನ್ ಕಾರ್ಡ್ಗೆ ಅಲ್ದಾಡೋದನ್ನ ತಪ್ಪಿಸೋದಕ್ಕೆ ಸಂಬಂಧಪಟ್ಟವರು ನೀವು ಗಮನಿಸಬೇಕು. ನಾವು ಕೆಲವೊಮ್ಮೆ ರಾಜಕಾರಣಿಗಳನ್ನ ಅವ್ರು ಇವ್ರನ್ನ ಯಾಕೆ ಈ ರೀತಿ ಹೇಳ್ತೀವಿ ಅಂತ ಹೇಳಿದ್ರೆ ಆ ರೀತಿಯ ವ್ಯವಸ್ಥೆಯನ್ನ ಮಾಡಿ ಇಟ್ಬಿಟ್ಟಿದ್ದಾರೆ. ಸಾಮಾನ್ಯ ಜನ, ಒಬ್ಬ ಬಡ ರೈತನ ದೇಹದಲ್ಲಿ ರಕ್ತ ಕುದಿಯುವಂಥ ವ್ಯವಸ್ಥೆ, ಆ ರೀತಿಯ ಸಿಸ್ಟಮನ್ನು ಇವ್ರು ತಂದು ಇಟ್ಕೊಂಡಿದ್ದಾರೆ. ಅದನ್ನ ಸರಿಪಡಿಸ್ಕೊಳ್ಬೇಕು. ಸರಿಪಡಿಸ್ಕೊಳ್ದ್ರೆ ಜನ ಮುಂದೆ ಭಾಳ ರೊಚ್ಚಿಗೆ ಹೇಳ್ತಾರೆ, ರೊಚ್ಚಿಗೆದ್ದೇ ಹೇಳ್ತಾರೆ. ಅದು ಖಂಡಿತ ಅದು ಸಾಧ್ಯ ಆಗ್ತದೆ. ಯಾಕೆಂದರೆ ರೆವ್ಯುಲೇಷನ್ ಆಗೇ ಆಗ್ತದೆ. ಅದಕ್ಕೊಂದು ತಾಳ್ಮೆ ಇದೆ. ಆ ತಾಳ್ಮೆ ಗಂಟ ನೀವು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ. ಇಂಥದ್ದೆಲ್ಲ ವ್ಯವಸ್ಥೆಗಳನ್ನ ಸರಿಪಡಿಸ್ಕೊಳ್ಬೇಕು. ಸರಿಪಡಿಸ್ಕೊಳ್ತಿದ್ರೆ ಸಾಮಾನ್ಯ ಜನ ಭೂಮಿ ಮೇಲೆ ಬದುಕೋದು ಭಾಳ ಕಷ್ಟ ಆಗ್ತದೆ. ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕು. ಈಗೇನೋ ಮೊನ್ನೆ ಯಾರೋ ಒಂದು ಒಂದು ಒಳ್ಳೆ ಶುಭ ಸೂಚನೆಯನ್ನು ಹೇಳಿದ್ರು, ನಮ್ಮ ಕುಲಂತರಿ ಬಗ್ಗೆ ಕೇಂದ್ರ ಸರ್ಕಾರ ಕೃಷಿ ಸಚಿವರು ನಾವೀಗ ಸದ್ಯಕ್ಕೆ ಅದನ್ನ ಕೈ ಬಿಟ್ಟಿದ್ದೀವಿ ಅಂತ ಹೇಳಿದಾರಂತೆ. ಅದೊಂದು ಒಂದು ಒಳ್ಳೆ ಸಂತೋಷ. ಯಾಕೆಂದ್ರೆ ಹೋರಾಟ ಮಾಡಲೇಬೇಕು. ಹೋರಾಟ ಮಾಡದೇ ಇದ್ರೆ ಯಾರೂ ಏನು ಕೊಡಲ್ಲ. ಅದು ಅಧಿಕಾರಿಗಳು ಹೋರಾಟ ಮಾಡೋ ಟೈಮ್ನಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ನಮ್ಮಲ್ಲಿ ರೈತ ಸಂಘದ ಕೆಲವು ನಾಯಿಗಳು, ಅಂದ್ರೆ ಅವ್ರ ನಾಯಿನೊಂದು ಹೇಳ್ಬಾರ್ದು, ನಾಯಿಗೂ ಒಂದು ಒಳ್ಳೆ ನಿಯತ್ತಿರ್ತದೆ. ಹಸಿರು ಟವಲ್ ಇಟ್ಕೊಂಡು ಕೇವಲ ಅಧಿಕಾರಿಗಳ ಜೊತೆಲಿ ಬಾಲ ಇಟ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ನಂಜುಂಡಸ್ವಾಮಿ ಅವರು ಇದ್ದಾಗ ರೈತ ಸಂಘನೇ ಬೇರೆ, ಈಗಿರೋ ರೈತ ಸಂಘನೇ ಬೇರೆ. ಈಗಿರೋ ರೈತ ಸಂಘದಾಗ ಬಹುತೇಕದೆಲ್ಲ ರಾಜಕಾರಣಿಗಳ ಕೈಗೊಂಬೆ, ಅಧಿಕಾರಿಗಳ ಕೈಗೊಂಬೆ ಆಗಿದ್ದಾರೆ. ಅದರಿಂದ ಹೋರಾಟ ಅನ್ನೋದು ಈಗ ಸ್ವಲ್ಪ ಮಟ್ಟಿಗೆ ಉಳಿದಿದೆ ಅಂದ್ರೆ ನಮ್ಮ ಹೊನ್ನೂರು ಪ್ರಕಾಶ್ ಅವ್ರು ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ.
ಪ್ರಾಮಾಣಿಕವಾದ ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನೊಂದು ಬಹಳ ಚೆನ್ನಾಗಿ ಹೇಳ್ಬೋದು. ಅದರಿಂದ ಅರಣ್ಯ ಇಲಾಖೆಯವರಾಗ್ಲಿ, ನಿಮ್ಮ ಏನಿದೆ ನಿಮ್ಮ ಪ್ರಾಣಿಗಳು, ನಿಮ್ಮ ಆನೆ ಆಗಲಿ, ನಿಮ್ಮ ಹುಲಿ ಆಗಲಿ, ನಿಮ್ಮ ಸಿಂಹ ಆಗಲಿ, ನೀವು ಕಾಡಲ್ಲಿ ಇಟ್ಕೊಂಡು ಅದನ್ನ ಸಾಕಿ. ನಿಮಗೆ ಅದನ್ನ ಸಾಕಕ್ಕಾಗಲ್ಲ ಅಂತ ಹೇಳಿದ್ರೆ ಹಿಡಿದು ಅದನ್ನ ಝೂಗೆ ಹಾಕಿ. ಇವಾಗ ನೋಡಿ, ಅಲ್ಲಿ ಆ ಅರಣ್ಯ ಇಲಾಖೆಯಲ್ಲಿ ತುಂಬಾ ಕಡೆ ಈ ಆನೆಗಳ ಸಮಸ್ಯೆ ಎಷ್ಟಾಗಿದೆ ಅಂತ ಹೇಳಿದ್ರೆ ಅಧಿಕಾರಿಗಳಿಗೆ ಯಾವುದೇ ಅದ್ರ ಬಗ್ಗೆ ಜ- ಜವಾಬ್ದಾರಿ ಇಲ್ಲ. ಅದನ್ನ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ನಮಸ್ತೆ.